ವೃತ್ತಿ ಬಾಂಧವರೇ ಹಾಗೂ ಮುದ್ದಿನ ಮಕ್ಕಳೇ, ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ನಮ್ಮ O M O M Reddy sir ಅವರು ಮತ್ತು ಬಿ ಎಡ್ ನಾರಾಯಣಸ್ವಾಮಣ್ಣವ್ರು ಹೇಳ್ದಂಗೆ ಪ್ರತಿಭಾ ಕಾರಂಜಿ ಅನ್ನೋದು ಬಹಳಷ್ಟು ಅರ್ಥಪೂರ್ಣವಾದ ಕಾರ್ಯಕ್ರಮ. ಯಾಕೆ ಇದನ್ನು ಸರ್ಕಾರ ಆಯೋಜನೆ ಮಾಡಬೇಕಾಯಿತು ಅಂತಂದರೆ, ಈ ಹಿಂದಿನ ಕಾಲದಲ್ಲಿ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಪೌರಾಣಿಕ ನಾಟಕಗಳು ಅಥವಾ ಯಾವುದೇ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆಯೋಜನೆ ಮಾಡ್ತಾ ಇದ್ರು. ಅದು ಕಣ್ಮರೆ ಆಗ್ತಾ ಬಂದ್ಬಿಡ್ತು. ಟಿ ವಿಗಳ ಮುಂದ್ಗಡೆ ಕೂತ್ಕೊಂಡು ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಪೌರಾಣಿಕ ನಾಟಕಗಳು ಯಾವ ಎಲ್ಲ ಕಲಿಯೋದು ಕೂಡ ಕಡಿಮೆ ಆಗ್ಬಿಟ್ರು. ನಮ್ಮ ಭಾರತ ದೇಶ ಬಹಳಷ್ಟು ಸಂಸ್ಕೃತ ಉಳ್ಳಂಥ ದೇಶ. ಇದು ಕಣ್ಮರೆಯಾದಾಗ ಸರ್ಕಾರ ಯೋಚನೆ ಮಾಡ್ತು, ಮಕ್ಕಳಲ್ಲೇ ಈ ಒಂದು ಪ್ರತಿಭೆಗಳನ್ನು ರೂಪಿಸ್ಕೊಂಡ್ರೆ ಈ ಸಂಸ್ಕೃತಿ ಉಳಿತದೆ ಅಂತ ಯೋಚನೆ ಮಾಡಿ ಈ ಸರ್ಕಾರಿ ಕಾರ್ಯಕ್ರಮವಾಗಿ ಇದನ್ನು ಆಯೋಜನೆ ಮಾಡ್ತು. ಈ ಸರ್ಕಾರಿ ಕ್ರಯ ಕಾರ್ಯಕ್ರಮ ಅಂತ ಆಯೋಜನೆ ಮಾಡಿದ ಮೇಲೆ ಈ ಕಾರ್ಯಕ್ರಮಕ್ಕೆ ಅನುದಾನ ನೀಡೋದು ಬಹಳಷ್ಟು ಕಡಿಮೆ ಆಯಿತು, ತುಂಬ ಕಡಿಮೆ. ಇದರಿಂದ ಯಾವುದೇ ಕಾರ್ಯಕ್ರಮ ಆಯೋಜನೆ ಮಾಡೋಕ್ಕಾಗಲ್ಲ. ಆದರೂ ಕೂಡ ನಮ್ಮ ಗ್ರಾಮದ ಹಿರಿಯರು ಇದನ್ನೆಲ್ಲ ಯೋಚನೆ ಮಾಡಿ ಈ ಬಹುಮಾನಗಳಿಗೆ ಆರ್ಥಿಕ ಸೌಲಭ್ಯ ಗ್ರಾಮ ಪಂಚಾಯತಿ ಕಡೆಯಿಂದ ಎಲ್ಲರ ಸೌಲಭ್ಯ ಕೂಡ ನಮಗೆ ಕೊಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಶಿಕ್ಷಕರು ಕೂಡ ನಾವಿವತ್ತು ಜ್ಞಾಪಿಸ್ಕೋಬೇಕು. ಮಕ್ಕಳೇ, ನೀವು ಹುಟ್ಟುತ್ತಾ ಏನಾಗ್ತೀರಾ, ವಿಶ್ವ ಮಾನವರಾಗಿ ಹುಡ್ತೀರ. ಆ ಮಗು ಹುಟ್ಟಿದಾಗ ಅದಕ್ಕೆ ಯಾವುದೇ ಕೆಟ್ಟ ಆಲೋಚನೆಗಳಾಗಲಿ ಇವು ಯಾವ ಇರಲಿಲ್ಲ, ಬಹಳಷ್ಟು ನಿಷ್ಕಲ್ಮಶವಾಗಿ ಆ ಮಗು ಹುಟ್ಟುತ್ತದೆ. ಆದರೆ ಸಮಾಜದಲ್ಲಿ ಬೆಳೀತಾ ಬೆಳೀತಾ ಏನಾಗ್ತಾ ಇದೆ ಅಂತಂದ್ರೆ, ಅದು ಕೆಟ್ಟ ಅಭ್ಯಾಸಗಳು ತೊಡಸ್ಕೊಂಡು ಸ್ವಾರ್ಥಕ್ಕೆ ಬಲಿಯಾಗ್ತಾರೆ. ಅದನ್ನ ಗಮನ ಇಟ್ಕೊಂಡು ನಮ್ಮ ಶಿಕ್ಷಕರು ಶಿಕ್ಷಣದಿಂದ ಮಾತ್ರ ಮತ್ತೆ ವಿಶ್ವಮಾನವನಾಗಿ ಮಾಡ್ಬೋದು ಅಂತ ಒಂದೇ ಒಂದು ಗುರಿ ಇಟ್ಕೊಂಡು ಶಿಕ್ಷಣಕ್ಕೆ ಬಹಳಷ್ಟು ಒತ್ತನ್ನು ಕೊಡ್ತಾ ಬಂದರು. ಈ ಕುವೆಂಪು ಅವರು ಹೇಳಿರ್ತಕ್ಕಂಥ ಮಾತು.